ನೀವು ಏಕೆ ಇನ್ನೂ ಖುಷಿಯಾಗಿಲ್ಲ? ಎಷ್ಟು ಪ್ರಯತ್ನಿಸಿದರೂ ಆ ಸಂತೋಷ ಸಿಗುತ್ತಿಲ್ಲವೇ? ಎಲ್ಲೂ ಸುತ್ತಾಡಿ ಆಯಾಸವಾಗಿದ್ದೀರಾ? ನೀವೆಲ್ಲರೂ ಸಂತೋಷವನ್ನು ಹುಡುಕುತ್ತಿದ್ದೀರಿ ಅಲ್ಲವೇ? ಆ ಪರ್ಫೆಕ್ಟ್ ಜಾಬ್, ಆ ಸರಿಯಾದ ಮನುಷ್ಯ, ಆ ಕನಸಿನ ಮನೆ. ಅದೆಲ್ಲ ಸಿಕ್ಕಾಗ ಖುಷಿಯಾಗುತ್ತೇವೆ ಅಂತ ಭಾವಿಸುತ್ತಿದ್ದೀರಿ. ಕಾಯುತ್ತಿದ್ದೀರಿ, ಬೇಸರವಾಗುತ್ತಿದೆ. ಆದರೆ ಇದೇ ನಿಮ್ಮ ಸಮಸ್ಯೆ. ನೀವು ತಪ್ಪು ಸ್ಥಳದಲ್ಲಿ ಹುಡುಕುತ್ತಿದ್ದೀರಿ. ಸಂತೋಷ ಹುಡುಕಬೇಡಿ. ಬದುಕು ಜೀವಿಸಿ. ಇಲ್ಲೇ, ಈಗಲೇ, ಈ ಕ್ಷಣದಲ್ಲಿ. ಮೊದಲನೆಯದು, ಸಣ್ಣ ಕೆಲಸಗಳಲ್ಲಿ ಅರ್ಥ ಹುಡುಕಿ. ನಿಮ್ಮ ಮಕ್ಕಳೊಂದಿಗೆ ಆಟವಾಡಿ. ಮರವನ್ನು ನೋಡಿ. ಸುಮ್ಮನೆ ಇರಿ. ಎರಡನೆಯದು, ಅಪೇಕ್ಷೆಗಳನ್ನು ಬಿಡಿ. ಜೀವನ ಪರ್ಫೆಕ್ಟ್ ಆಗಬೇಕು ಅಂತ ಯೋಚಿಸಬೇಡಿ. ಇರುವಂತೆ ಸ್ವೀಕರಿಸಿ. ಮೂರನೆಯದು, ಇತರರಿಗೆ ಏನಾದರೂ ಮಾಡಿ. ನಿಮ್ಮ ಬಗ್ಗೆ ಮಾತ್ರ ಯೋಚಿಸುವುದನ್ನು ನಿಲ್ಲಿಸಿ. ಸಹಾಯ ಮಾಡಿ, ಸೇವೆ ಮಾಡಿ. ನಾಲ್ಕನೆಯದು, ವರ್ತಮಾನದಲ್ಲಿ ಇರಿ. ಭವಿಷ್ಯದ ಚಿಂತೆ ಬಿಡಿ. ಹಿಂದಿನ ವಿಷಾದ ಬಿಡಿ. ಇದೇ ಈ ಕ್ಷಣ ನಿಮ್ಮದು. ನೋಡಿ, ನಿಮ್ಮ ಬ್ರೈನ್ ನಿಮ್ಮನ್ನು ಮೋಸ ಮಾಡುತ್ತಿದೆ. ಸಂತೋಷ ಮುಂದೆ ಇದೆ ಅಂತ ಹೇಳುತ್ತಿದೆ. ಆದರೆ ನಿಜ ಏನೆಂದರೆ, ಬದುಕು ಇಲ್ಲೇ ನಡೆಯುತ್ತಿದೆ. ನೀವು ಸುಮ್ಮನೆ ಕಾಯುತ್ತಿರುವಾಗ ದಿನಗಳು ಕಳೆದು ಹೋಗುತ್ತಿವೆ. ಹಾಗಾಗಿ ಇಂದಿನಿಂದಲೇ ಜೀವಿಸಲು ಶುರುಮಾಡಿ. ಪ್ರತಿದಿನ, ಪ್ರತಿ ಕ್ಷಣ. ಇದೆಲ್ಲವೂ ನಿಮ್ಮ ಕೈಯಲ್ಲಿದೆ. ನಿಮ್ಮ ಆಯ್ಕೆ, ನಿಮ್ಮ ಶಕ್ತಿ. ಈಗಲೇ ಶುರುಮಾಡಿ. ಇನ್ನು ಕಾಯಬೇಡಿ. ಇಂದೇ ಜೀವಿಸಿ.